ಆ, ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ ನೆನ್ನೆ ಒಂದು ಒಳ್ಳೆ ನಿದ್ದೆ ಆಯ್ತು ಅಂಡ್ ಆರಾಮಾಗಿ ಆರೂವರೆ ಮಲಗಿದ್ದೆ. ಅಂಡ್ ಈಗ ಅಷ್ಟೇ ಎದ್ಬಿಟ್ಟು ಫ್ರೆಶ್ ಅಪ್ ಆದೆ. ಅಂಡ್ ಇಲ್ಲಿರುವಂತ ಇವರು ತುಂಬಾನೇ ನನಗೆ ಹೆಲ್ಪ್ ಮಾಡಿದ್ರು ಮಲ್ಕೊಳಕ್ ಆಗಿರ್ಬೋದು. ಅಂಡ್ ಈಗ ಬೆಳಗ್ಗೆ ಎದ್ದ ತಕ್ಷಣ ಪಾಪ ಟೀ ಕಾಯಿಸ್ಕೊಟ್ರು. ಅಂಡ್ ಟೀನೆಲ್ಲ ಕುಡ್ಕೊಂಡು ಇವತ್ತಿನ ನನ್ನ ಜರ್ನಿ ಕಂಟಿನ್ಯೂ ಮಾಡ್ತೀನಿ. ಕಬ್ರು ಕಡೆಗೆ ಸುಮಾರು ತೊಂಬತ್ತೆರಡು ಕಿಲೋಮೀಟರ್ ಇದೆ. ಅಂಡ್ ಅದನ್ನು ಐಡಿಯಾ ಕೊಟ್ಟಿದ್ದೆಲ್ಲ ಇವರೇನೆ. ಅಂಡ್ ನನ್ನ ಇನ್ನೂ ಇಲ್ಲಿ ಏನೇನ್ ಪ್ಲೇಸ್ಗಳು ನೋಡ್ಬೇಕು ಅದನ್ನೆಲ್ಲ ಪಾಪ ನೀಟಾಗಿ ನನಗೆ ನೆನ್ನೆ ಲೊಕೇಶನ್ ಅಲ್ಲೆಲ್ಲ ತೋರ್ಸ್ಕೊಟ್ರು. ಸೊ ಅಂಡ್ ಇದಿಷ್ಟು ಹೇಳ್ತಾ ಭಯ್ಯ ಸಬ್ಕೋ thanks ಭಯ್ಯ. ठीक है, हाय बोलो भैया मेरा ಸಪೋರ್ಟರ್ಸ್ ಕೋ. ಸೊ ಸ್ನೇಹಿತರೆ, ಆ, ಇದಿಷ್ಟು. ಅಂಡ್ ಇವರು ಸಹ ನಿನ್ನೆ ನಾನಲ್ಲಿ ಮಲ್ಕೋಬೇಕಾದಾಗ ಬೆಡ್ ತಂದು ಕೊಟ್ರು. ಹಾಯ್ ಬೋಲೋ ಭಯ್ಯ. ಹಾಯ್. ಸ್ನೇಹಿತರೆ, ಇದಿಷ್ಟು ಇವತ್ತಿನ ಏನು ಜರ್ನಿ ಸ್ಟಾರ್ಟ್ ಮಾಡ್ತಿರುವಂತದ್ದು. ಅಂಡ್ ಇವಾಗ ನಾವ್ ಇಲ್ಲಿಂದ ಹೋಗ್ತೀವಿ ಕಬ್ರು ಕಡೆಗೆ. ದೂರದಲ್ಲಿ ಹ್ಮ್ ನೋಡಿದ್ರಲ್ಲ, ರೈಲ್ವೆ ಪಾಸ್ ಆಯ್ತು. ಇನ್ನೊಂದು ಟೂ ಕಿಲೋಮೀಟರ್ಸ್ ಹೋದ್ರೆ ಮಲ್ಯ. ಈಗಷ್ಟೇ ಮಲ್ಯ ದಾಟ್ಕೊಂಡು ನಾನು ಇವಾಗ ಹೋಗ್ತಾ ಇದ್ದೀನಿ ಏನೋ ಗುಜರಾತ್ನ ಸ್ಟೇಟ್ ಹೈವೇ, ಅದು ಕಬ್ರಾ ಕಡೆಗೆ. ಅಂಡ್ ಹೋಗ್ಬೇಕಾದಾಗ ಇಲ್ಲೇ ಮಧ್ಯದಲ್ಲೇ ಆ, ಇಲ್ಲೊಂದು ಟಿಫನ್ ಸೆಂಟರ್ ಸಿಕ್ತು. ಸೊ ಟಿಫನ್ ತಿನ್ಕೊಂಡು ಮತ್ತೆ ಜರ್ನಿ ಕಂಟಿನ್ಯೂ ಮಾಡೋಣ ಅಂತ ಅವಲಕ್ಕಿ ಮತ್ತೆ ಲಸ್ಸಿ ಅಂಡ್ ಒಂದು ವಾಟರ್ ಬಾಟಲ್ ಮೂರನ್ನು ಪರ್ಚೇಸ್ ಮಾಡಿದ್ವಿ. ಅಂಡ್ ಇಲ್ಲಿಂದ ಟಿಫನ್ ತಿನ್ಕೊಂಡು ಮತ್ತೆ ನನ್ನ ಜರ್ನಿ ಕಂಟಿನ್ಯೂ ಮಾಡ್ತೀನಿ ಕಬ್ರಾ ಕಡೆ. ಆ, ಸ್ನೇಹಿತರೆ, ಈಗ ನೀವು ನೋಡ್ತಿರುವಂತದ್ದು ಇದು ನದಿ ಅಲ್ಲ, ಇದು ಸಮುದ್ರದ ನೀರು ಇಲ್ಲಿವರೆಗೂ ಬಂದಿದೆ. ಏನಕ್ಕೆ ಈ ರೀತಿಯ ಕಟ್ಟೆ ಕಟ್ಟಿದ್ದಾರೆ ಅಂದ್ರೆ ಇದರಿಂದ ಉಪ್ಪನ್ನ ತೆಗಿತಾರೆ. ಮತ್ತೆ ಅಲ್ಲಿ ನೋಡ್ಬೋದು ನಿಮ್ಗೆ ಎಲೆಕ್ಟ್ರಿಕಲ್ ಪೋಲ್ಗಳು ಕಾಣಿಸ್ತಿದೆ. ಸೊ ಎಲೆಕ್ಟ್ರಿಸಿಟಿನೂ ಜನರೇಟ್ ಮಾಡ್ತಾರೆ ಈ ಒಂದು ವಾಟರ್ ಇಂದ. ಅಂಡ್ ಆ ಕಡೆನೂ ಸಹ ಇದೆ ನೋಡ್ರಿ. ಸೊ ವ್ಯೂ ಮಾತ್ರ ಸೂಪರ್ ಆಗಿದೆ. ನನ್ಗಂತೂ ಸಖತ್ ಇಷ್ಟ ಆಯ್ತು ಇದು ಜಾಗ. ಆಲ್ಮೋಸ್ಟ್ ನೀವು ನೋಡ್ತಾರೆ ಅಲ್ಲಿ ವಾಟರ್ಗಳನ್ನ ಬಳಸ್ಕೊಂಡು ಕೆಲಸಗಳನ್ನ ಮಾಡ್ತಿದ್ದಾರೆ. ಅಂಡ್ ಸಖತ್ತಾಗಿದೆ. ಸ್ನೇಹಿತರೆ, ಇಷ್ಟು ದಿನ ನಿಮ್ಗೆ ಟೆಂಪಲ್ ಗಳಾಗಿರ್ಬೋದು, ಸಮುದ್ರ ಆಗಿರ್ಬೋದು, ಯುನಿಕ್ ಆಗಿರುವಂತ ಪ್ಲೇಸಸ್ಗಳು, ಗ್ರೀನರಿ ಅಂಡ್ ವಾಟರ್ ಫಾಲ್ಸ್, ಈ ರೀತಿಯಾಗಿ ಪ್ಲೇಸಸ್ ಗಳನ್ನ ತೋರಿಸ್ತಾ ಬಂದೆ. ಬಟ್ ಇವತ್ತು ನಿಮ್ಗೆ ಒಂದು ಅದ್ಭುತವಾಗಿರುವಂತ ಒಂದು ಆ, ವಿಷಯನ ತಿಳಿಸ್ಕೊಡ್ತೀನಿ. ಏನು ಅಂದ್ರೆ ಈ ಒಂದು
ಆ, ಏನು ಒಂದು ವಸ್ತು ಇಲ್ಲ ಅಂದ್ರೆ ನಮ್ ದಿನನಿತ್ಯದಲ್ಲಿ ಅಡಿಗೆಗೆ ಆ, ಏನು ರುಚಿನೇ ಇರಲ್ಲ. ಸೊ ಅಂತ ಒಂದು ಆ, ವಸ್ತುನ ತೋರಿಸ್ತೀನಿ. ಅದ್ ಯಾವ್ದು ಅಂದ್ರೆ ಉಪ್ಪು. ಸೊ ಈ ಒಂದು ಉಪ್ಪನ್ನ ಯಾವ ರೀತಿ ತಯಾರಿಸ್ತಾರೆ ಅಂಡ್ ಅದನ್ನ ಯಾವ ರೀತಿ ಫಿಲ್ಟರ್ ಗಳನ್ನ ಮಾಡ್ತಾರೆ ಅಂತ ಸ್ಟೆಪ್ ವೈಸ್ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಬನ್ನಿ, ಟೈಮ್ ವೇಸ್ಟ್ ಮಾಡದೆ ಈ ಒಂದು ಉಪ್ಪು ಯಾವ ರೀತಿ ತಯಾರಾಗುತ್ತೆ ಅಂತ ಹೇಳ್ತಾ ಹೋಗ್ತೀನಿ. ಸ್ನೇಹಿತರೆ, ಫಸ್ಟ್ ಈ ನೀರಿದೆಯಲ್ಲ, ಇದು ಸಮುದ್ರದ ನೀರು. ಇದ್ರ ಕೆಳಗಡೆ ಉಪ್ಪಿರುತ್ತೆ. ಸೊ ಆ ಉಪ್ಪನ್ನ ಏನ್ ಮಾಡ್ತಾರೆ ಅಂದ್ರೆ ಈ ಆ, ದೊಡ್ಡ ದೊಡ್ಡ ಪ್ರೊಕ್ಲೈನರ್ ಇರುತ್ತಲ್ಲ, ಅದರಿಂದ ಏನ್ ಮಾಡ್ತಾರೆ, ಲಾರಿಗೆ ತುಂಬ್ತಾರೆ. ಸೊ ಈ ರೀತಿಯಾಗಿ ಲಾರಿಗೆ ತುಂಬಾದ್ಮೇಲೆ ಆ ಲಾರಿ ಬಂದು ಫಸ್ಟ್ ಇಲ್ಲಿಗೆ ಸೇರುತ್ತೆ. ಆ, ಏನೋ ಇಲ್ಲಿ ಅನ್ಲೋಡ್ ಮಾಡ್ತಾರೆ, ಲೋಡ್ ಅನ್ಲೋಡ್ ಮಾಡ್ತಾರೆ. ಅನ್ಲೋಡ್ ಮಾಡಿದ್ಮೇಲೆ ನೆಕ್ಸ್ಟ್ ಏನಾಗುತ್ತೆ ನೋಡಿ, ಈ ರೀತಿಯಾಗಿರುವಂತ ಇಂಟೆಗಳನ್ನ ಅಂದ್ರೆ ನೋಡ್ಬೋದು, ನಿಮ್ಗೆ ಕಾಣಿಸ್ತಿದೆ ಉಪ್ಪು ಈ ರೀತಿಯಾಗಿ ಇದ್ರೊಳಗೆ ಹಾಕ್ತಾರೆ. ಸೊ ಇಲ್ಲಿಂದ ನೆಕ್ಸ್ಟ್ ಅಲ್ಲಿಗೆ ಹೋಗ್ಬೇಕು ಬನ್ನಿ. ನೋಡಿ, ಅಲ್ಲಿ ಒಡೆದಾಕ್ತಿರುವಂತ ಏನು ಇಂಟೆಗಳು ಇಲ್ಲಿ ಬೀಳುತ್ತೆ. ಇಲ್ಲಿಂದ ಹಿಂಗ್ ಬಂದು ಅಲ್ಲಿ ನೋಡ್ರಿ, ಅಲ್ಲಿ ಫಿಲ್ಟರ್ ಆಗ್ತಾ ಇದೆ. ವಾಟರ್ ಬೀಳ್ತಿದ್ಯಲ್ಲ, ಆ ಜಾಗದಲ್ಲಿ ಫಿಲ್ಟರ್ ಆಗಿ ಕಸ ಎಲ್ಲ ಈ ಕಡೆ ಮೇಲ್ಗೋಗಿ ಅಲ್ಲಿ ಗುಡ್ಡೆ ಆಗುತ್ತೆ. Then ಬೇಕಾಗಿರುವಂತ ಉಪ್ಪು ಆ ಕಡೆಗೆ ರೊಟೇಟ್ ಆಗಿ ಹೋಗುತ್ತೆ. ಸೊ ಇವಾಗ ಅಲ್ಲಿಗೆ ಹೋಗೋಣ ಬನ್ನಿ. ಆ ಸ್ನೇಹಿತರೆ, ಅವಾಗ ಮೇಲ್ಗಡೆ ತೋರ್ಸಿದ್ನಲ್ಲ, ಅಲ್ಲಿಂದ ಅವ್ರು ಇಂಟೆಗಳು ಹೊಡಿತಾ ಇದ್ರೆ ಇಲ್ಲಿ ಕೆಳಗ್ ಬಂದ್ ಬೀಳುತ್ತೆ ಆ ಇಂಟೆಗಳು. ಆ ಇಂಟೆಗಳು ಇಲ್ಲಿ ಹೋಗಿ then ಆ ಕಡೆಯಿಂದ ವೇಸ್ಟ್ ಎಲ್ಲ ಆ ಸೈಡ್ ಹೋಗಿ ಉಪ್ಪು ಮಾತ್ರ ಈ ಕಡೆ ಬರುತ್ತೆ. Then ಆ ವಾಟರ್ ಇನ್ನು ಫುಲ್ ಫಿಲ್ಟರ್ ಆಗುತ್ತೆ. ಏನು ಆ ಒಂದು ಉಪ್ಪು ನೆಕ್ಸ್ಟ್ ಆ ಸ್ಟೆಪ್ ಇಂದ ಇಲ್ಲಿಗೆ ಬಂದ್ರೆ ಅದು ಪೂರ್ತಿ ಏನು ವಾಟರ್ ಇಂದ ಸೋಸಿರುತ್ತಲ್ಲ, ಆ ವಾಟರ್ ಸಮೇತ ಉಪ್ಪು ಸಹ ಬರುತ್ತೆ. ಆ ವಾಟರ್ ಇಲ್ಲಿ ಫಿಲ್ಟರ್ ಆಗ್ತಾ ಹೋಗುತ್ತೆ. ಸೊ ವಾಟರ್ ಎಲ್ಲ ಇಲ್ಲಿ ರಿಮೂವ್ ಆಗಿ then again ಆ ಏನು ಉಪ್ಪಿದೆಯಲ್ಲ, ಆ ಉಪ್ಪು ಬಂದು ಇಲ್ಲಿ ಸೇರುತ್ತೆ. ಅಂಡ್ ನೀವು ನೋಡ್ಬೋದು. ಸೊ ಈ ರೀತಿಯಾಗಿ ಅದು ಏನು ವಾಟರ್ ಸಹ ರಿಮೂವ್ ಆಗಿ ಆ, ಇಲ್ಲಿಂದ ಉಪ್ಪು ಜನರೇಟ್ ಆಗ್ತಾ ಹೋಗುತ್ತೆ, ಫಿಲ್ಟರ್ ಆಗಿ ಹೊರಗಡೆ ಬರುತ್ತೆ. ಅಂಡ್ ನೀವು ಅಲ್ಲಿ ಗಮನಿಸಿದೀರಾ ಉಪ್ಪು. ಸೊ ಈ ರೀತಿಯಾಗಿ ಆ ಒಂದು ಉಪ್ಪು ತಯಾರಾಗಿ ಅಲ್ಲಿಗೆ ಬರುತ್ತೆ. Then again ಅಲ್ಲಿಂದ ಹೋದ್ರೆ ನೀವು ಗಮನಿಸಿ, ಮತ್ತೊಂದು ಇಲ್ಲಿ ಫಿಲ್ಟರ್ ಇದೆ. ಆ ನೋಡಿ, ಅದು ಆ ಒಂಥರ ಏನು ರೌಂಡ್ ಟೈಪ್ ಇದಿದೆಯಲ್ಲ, ಅಲ್ಲಿ ಮತ್ತೆ ಫಿಲ್ಟರ್ ಆಗಿ ನೋಡಿ ಉಪ್ಪು ಈ ರೀತಿಯಾಗಿ ಅಲ್ಲಿಗೋಗಿ ಕೊನೆಗೆ ಅಲ್ಲಿ ಮೇಲ್ಗಡೆಯಿಂದ ಅಲ್ಲಿ ಬೀಳುತ್ತೆ ಉಪ್ಪು. ಕಾಣಿಸ್ತಿದ್ಯಾ ನಿಮ್ಗೆ? ಕಾಣಿಸ್ತಿರ್ಬೋದು. ಅಂಡ್ ಗಮನಿಸಿ, ಆ ಮೇಲ್ಗಡೆಯಿಂದ ಉಪ್ಪು ಆ ತರ ಗುಡ್ಡೆ ಬೀಳುತ್ತೆ. Then again ಅದಕ್ಕೆ ಏನ್ ಮಾಡ್ತಾರೆ ಅಂದ್ರೆ ನೀರ್ ಹಾಕ್ತಾರೆ. ಯಾಕೆಂದ್ರೆ ಇನ್ನೂ ಡಸ್ಟ್ ಪಾರ್ಟಿಕಲ್ಸ್ ಇರುತ್ತಲ್ಲ, ಸೊ ಹಾಗಾಗಿ ಅವ್ರು ವಾಟರ್ ಫುಲ್ ಹಾಕಿ ನೀಟಾಗಿ ಪ್ಯೂರಿಫೈ ಮಾಡ್ತಾರೆ. ಸೊ ಈ ರೀತಿಯಾಗಿ ಉಪ್ಪನ್ನ ತಯಾರಿಸ್ತಾರೆ. ಅಂಡ್ ಮತ್ತೆ ಇದರ ಪ್ರೋಸೆಸ್ ಇನ್ನು ಮುಂದೆ ನಡೆಯುತ್ತೆ ಒಂದು ಫ್ಯಾಕ್ಟ್ರಿಲಿ. ಸೊ ಈ ಒಂದು ಉಪ್ಪನ್ನೇ ನೆಕ್ಸ್ಟ್ ಫ್ಯಾಕ್ಟ್ರಿ ಶಿಫ್ಟ್ ಮಾಡಿ ಅಲ್ಲಿ ಕೆಮಿಕಲ್ ನ ಯೂಸ್ ಮಾಡಿ ನಿಮ್ಮ ನಮಗ್ ಬೇಕಾದಂತ ಆ, ಏನು ಪುಡಿ ಉಪ್ಪು ಇರ್ಬೋದು ಅಂಡ್ ಕಲ್ಲುಪ್ಪು ಇರ್ಬೋದು, ಈ ರೀತಿಯಾಗಿ ಮತ್ತೆ ಅದಕ್ಕೆ ಕೆಲವೊಂದು ಕೆಮಿಕಲ್ ನ ಯೂಸ್ ಮಾಡಿ ಇನ್ನು ಫುಲ್ಲು ಫಿಲ್ಟರ್ ತರ ಮಾಡ್ಕೊಂಡು ನಮ್ಗೆ ಉಪ್ಪನ್ನ ನೀಡುವಂತದ್ದು. ಸೊ ತುಂಬಾನೇ ಖುಷಿ ಆಯ್ತು. ಅಂಡ್ ಇಷ್ಟ ದಿನ ನನಗೂ ಗೊತ್ತಿರ್ಲಿಲ್ಲ ಉಪ್ಪನ್ನ ಯಾವ ರೀತಿ ತಯಾರಿಸ್ತಾರೆ ಏನು ಅಂತ. ಬಟ್ ಸ್ಕೂಲಲ್ಲಿ ಕೇಳಿದ್ ನೆನಪು, ಬಟ್ ಅದನ್ನ ಇವಾಗ ಲೈವ್ ಅಲ್ಲಿ ನೋಡ್ತಾ ಇರೋದ್ರಿಂದ ಒಂದು ಒಳ್ಳೆಯ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಅಂಡ್ ಇಲ್ಲಿ ತುಂಬಾನೇ ಹುಡುಗರೆಲ್ಲ ಸಹಕರಿಸಿದ್ರು. ಭಯ್ಯ ಭಯ್ಯ ಹಾಯ್ ಬೋಲೋ, ಹಾಯ್ ಭಯ್ಯ ಹಾಯ್ ಬೋಲೋ. ಸೊ ನೋಡ್ತಾ ಇರ್ಬೋದು, ಆ, ಎಲ್ಲರನ್ನು ಸಹ ಏನೋ ಇಲ್ಲಿ ವಿಡಿಯೋ ಮಾಡ್ಕೋತೀನಿ ಅಂತ ಹೇಳಿದ ತಕ್ಷಣ ಪಾಪ ಆ, ಏನು ಮಾಡ್ಕೊಳ್ಳಿ ಅಂಡ್ ತೋರ್ಸ್ರಿ, ಎಲ್ರಿಗೂ ಉಪಯೋಗ ಆಗುತ್ತೆ ಅಂತ ಹೇಳಿ ವಿಡಿಯೋ ಮಾಡ್ಕೊಳಕ್ ಬಿಟ್ರು ನೋಡ್ರಿ. ಮತ್ತೆ ಈಗ ಅಲ್ಲಿ ಇನ್ನೊಂದು ಲಾರಿ ಬರ್ತಿದೆ. ಸೊ ಇದೇ ತರ ಡೈಲಿ ಪ್ರೋಸೆಸ್ ಆಗುತ್ತೆ. ಅಂಡ್ ಈ ರೀತಿಯಾಗಿ ಉಪ್ಪು ತಯಾರಿಸಿ ಏನು ಜನಗಳಿಗೆ ನೀಡುವಂತದ್ದು ಇದು. ಸೊ ಇದಿಷ್ಟು ಸ್ನೇಹಿತರೆ. ಅಂಡ್ ಇಲ್ಲಿಂದ ಮತ್ತೆ ನನ್ನ ಜರ್ನಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಎಲ್ಲಿ ಕಬ್ರೋ ಕಡೆಗೆ.
ಟೈಮ್ ಸುಮಾರು ಒಂದೂವರೆ ಆಯಿತು. ಆ್ಯಂಡ್ ಹೆವಿ ಬಿಸಿಲಿರೋದ್ರಿಂದ ಇಲ್ಲೇ ಹತ್ರದಲ್ಲಿರುವಂಥ ಪಂಜಾಬಿ ಹೋಟೆಲ್ ಬಂದು ಪಂಜಾಬಿ ಊಟನ ಆರ್ಡರ್ ಮಾಡಿದ್ದೆ. ಆ್ಯಂಡ್ ಈಗಷ್ಟೇ ಈ ಊಟ ತಿನ್ಕೊಂಡು ಆ್ಯಂಡ್ ಇಲ್ಲೇ ಸ್ಟೇ ಆಗ್ತೀನಿ. ಯಾಕೆ ಅಂದರೆ ಕೆಲವೊಂದು ವೀಡಿಯೋ ಎಡಿಟಿಂಗ್ ಮಾಡಬೇಕು. And almost four days video editing ಬಾಕಿ ಇದೆ, ಅದನ್ನೆಲ್ಲ ಮಾಡಬೇಕು. ಅದನ್ನೆಲ್ಲ ಮುಗಿಸಿ ಆ್ಯಂಡ್ ಇಲ್ಲೇ ನೀಟಾಗಿ ಫ್ರೆಶ್ ಅಪ್ ಆಗಿ ಮತ್ತೆ ಜರ್ನಿನ ನಾಳೆ ಬೆಳಗ್ಗೆ ಕಂಟಿನ್ಯೂ ಮಾಡ್ತೀನಿ. ಇನ್ನು ಇಲ್ಲಿಂದ one fifty one seventy kilometres ಇರ್ಬೋದು ನಾನು ಅಂದ್ಕೊಂಡಿರೋ ಡೆಸ್ಟಿನೇಷನ್ಗೆ ಹೋಗೋಕ್ಕೆ. ಸೊ ಫಸ್ಟ್ ಈಗ ಊಟ ತಿಂದು ನೀಟಾಗಿ ಫ್ರೆಶ್ ಅಪ್ ಆಗ್ತೀನಿ. ಆ್ಯಂಡ್ ನೆಕ್ಸ್ಟ್ ಪ್ಲ್ಯಾನ್ ಏನೈತೆ ಅಂತೆಲ್ಲ ಹೇಳ್ತಾ ಹೋಗ್ತೀನಿ.